ನನ್ನ ತಲೆ ಮೇಲೆ ಹಸುವಾರ ತಿಂದ್ಬಿಡ್ತಾಳ ಆಕೆ.
ಬರ್ರಿ ಅಂತ ಹೇಳ, ಬರ್ರಿ ರಂಗೋಲಿ ಚಂದ ಹಾಕಿರ್ಲ.
ಬರ್ರಿ. ಅತ್ತಿ.
ಅತ್ತಿ
Six, seven, eight, nine, ten. One, two, one, two, three, four, five, six, seven, eight, nine, ten.
ನೀ ಕ್ಲಾಪ್ಸ ಹೊಡಿಲಿಲ್ಲಲ್ಲ. clap lover ಅವು.
Yes.
Four, five, money, one, the five, one, two.
ಹ್ಞೂ ಇಲ್ಲೇ ಸಂಜೀವಿನಿ ಎಫರ್ಟ್ ಹಾಕತ್ತಾಳು, ಬಟ್ ಇಲ್ಲಿ ಕೂತಾವ ಹೇಳುವಲ್ಲಿ ಮಾಮಿ ಅಂತ ಕೇಳತ್ತಾನ ಅವ್ರ ಅತ್ತಿನ. ಅಗು ನಾನ ಆಗ ನೀನ ಆಗಾವ ಮಾಮಿ.
ಒಂದು ಮಾಮಿ ಬಂತ, ಒಂದು ಮಾಮಿ ಬಂತ.
ನೋಡು ಅತ್ತಿ ಹಾ ಮಾಡ್ಕೊಂಡಲ್ದ, ನೀನ ಮಾಡಿದೀಯ? ಎಲ್ಲ ರಾತ್ರಿ ಎಲ್ಲ ಕುಂತ ನಾವು ಒಬ್ಬಾಕೆ ಮಾಡೇನಿ ಇದನ್ನ.
ಎಲ್ಲ ಎಲ್ಲ ಫ್ಲವರ್ಸ್.
ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ನಾನು ಒಬ್ಬಳೆ ಕೂತಿದ್ದು.
ಕರೆ ಮಾತಾಡ್ತಾರ ನಿಮ್ಮ ಮಮ್ಮಿ.
ಸತ್ಯವಾನ ಸಾವಿತ್ರಿ.
ಸಣ್ಣ ಆರ್ಕಿಟೆಕ್ಚರ್ ನಾ ಚಿಕ್ಕೋಡಿ ಒಳಗೆ ಮಾಡಿದ್ನಿ.
ಹ್ಞೂ
ಆ್ಯಕ್ಚುಲಿ ನಾ ಮಾಡಿರ್ಲಿಲ್ಲ, ನಮ್ಮ ಪಪ್ಪ ಮಾಡಿಸಿದ್ರು.
ಹ್ಞೂ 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 ಇದ್ರಾಗ ಏನು ಕೇಸರಿ ಬಿಳಿ ಹಸಿರು ಮಾಡೋದು ಹೆಂಗೆ ಮಾಡೋದು ಈಗ?
ನಾ ಬ್ಯಾಡ ಅಂತ ಹೋದ್ನಿ. ಹ್ಞೂ, ಒಂದೇ ಮಾತ್ರ ಬರೀ
ಹ್ಞೂ, ಒಂದೇ ಮಾತ್ರ ಕರಿ. ಇವತ್ತು ಆಗಸ್ಟ್ ಪಂದ್ರ ಅಲ್ಲ.
ಆಗಸ್ಟ್ ಪಂದ್ರ ಫೆವಿಕಾಲ
ಅಂದ್ರೆ ಆಮೇಲೆ ಅಂದ್ರೆ ಇದಾಗಂಗಿಲ್ಲ ಅದ.
ಟಚ್.
ಕಂಪೌಂಡ್ ಮಾಡ್ಬೇಕು ಇದಕ್ಕೆ.
ಹ್ಞೂ,
ಇದಕ್ಕೆ ಫೆವಿಕ್ವಿಕ್ ಹಚ್ಚಿ ಗ್ರೀನ್ ಕಲರ್ ರಂಗೋಲಿ ಹಾಕಿದ್ವಿ. ಇದನ್ನ ತೊಗೊಂಡು ಮಾಡಕ್ಕೆ ಹೋದು ಇದೇನು ವರ್ಕ್ ಆಗಲಿಲ್ಲ, ಕೈಯಿಂದ ಸೀದಾ ಹಾಕಿಬಿಟ್ಟು ಅದು ಪೂರಾ ಇನ್ನೂ ವರ್ಕ್ ಆಯ್ತು.
ಸೊ ಇದು ನಮ್ದು ಗ್ರೌಂಡ್ ಆತು.
ಇನ್ನು ಫಸ್ಟ್ ಒಂದು ಆಹಾ ಏನು ಕಟ್ಟೇವಿ ಹಗ್ಗ ಅಲ್ಲ, ಸುತ್ತಲಿಕ್ಕೆ ಕಟ್ಟಿ ಕಾಸ ಸೀರೆ ಹಾಕಿ ಅದ್ರ
ನೀವು ಹಗ್ಗ ಕಟ್ರು ನಡೀತೈತಿ.
ಇದೇನೈತ್ಲ ಇದ ಆ್ಯಕ್ಚುಲಿ ತಮ್ಮಣ್ಣ ಪೇಟ ಇದ. ಒಂದ್ಸಲ ಮದ್ವಿಗೆ ಯಾರ್ದೋ ಹೋದಾಗ ಹಾಕೊಂಡಿದ್ದ. ಈ ಪೇಟ ಭಾಳ ದಿನದಿಂದ ವೇಸ್ಟ್ ಆಗಿ ಬಿದ್ದಿತ್ತು, ಬಟ್ ಈ ಸಲ ಎರಡು ಕೆಲ್ಸಕ್ಕೆ ಯೂಸ್ ಆಗೈತೆ. ಮೊನ್ನೆ ಸಂಗೊಳ್ಳಿ ರಾಯಣ್ಣ ಆದಾಗ ಅಗಸ್ತ್ಯಾಗ ಹಾಕಿದ್ರು, ಮಂಟಪ ಮಾಡ್ಲಿಕ್ಕಂತ ಯೂಸ್ ಮಾಡತ್ತೇವಿ. ವಿಲೇಜ್ ಬ್ಯಾಕ್ಗ್ರೌಂಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೇವ ಅಂತಲೇ ಇವೆಲ್ಲ ಸಂಜೀವಿನಿ ಮದ್ವ್ಯಾಗ ಅವ್ರ ಮಮ್ಮಿ ಅದು ತಂದಿದ್ದಿದ್ದ.
One, three, four, five, six.
ಚಕಡಿ ಭಾಳ ಕ್ಯೂಟ್ ಐತಲ್ಲ ಹೋಗು, ಬಟ್ ಇಲ್ಲಿ ಈ ಸಾಹೇಬ್ರು ಹಿಡ್ಕೊ ಕೂತಾರು. ಯಾವ್ದ ಹಬ್ಬ ಇದ್ರು ಕಿಚನ್ ಒಳಗೆ ಮಮ್ಮಿಗಳು ಅಡ್ಗೆ ಮಾಡಲಿಲ್ಲ ಅಂದ್ರೆ ದೇವ್ರ ಸಂತೃಪ್ತಿ ಆಗಂಗಿಲ್ಲ. ಸೊ ಇಲ್ಲಿ ನಮ್ಮ ಮಮ್ಮಿ ಮಾಡತ್ತಾರು ಮಸ್ತನು ಹೋಳ್ಗಿ.
ಮಮ್ಮಿ ಏನೇನು ಮಾಡಿ?
ಹೋಳ್ಗಿ, ಅನ್ನ, ಸಾರ,
ಇದು ಮಸ್ತ್ ಕಟ್ಟಿನ ಸಾರ, ಇದ್ರದಂತೂ ಟೇಸ್ಟ್ ಹೇಳಂಗೆ ಇಲ್ಲ.
ಬಟಾಟಿ ಬಾಜಿ, ಕೋಸಂಬರಿ, ಶಾಂಡ್ಗಿ.
ಬಟಾಟೆ ಪಲ್ಯ, ಇಲ್ಲಿ ಬಿಸಿ ಬಿಸಿ ಹೋಳಿಗೆ ಉಬ್ಬಾಕತ್ತಾವು. ಇಲ್ಲಿ ಅನ್ನ, ಇಲ್ಲೇ ಕಾಳು ದೇವ್ರಿಗೆ ಉಡಿ ತುಂಬಾಕಂತ ನೆನೆ ಇಟ್ಟಿದ್ಲ ಇವ. ಆ್ಯಂಡ್ ಇದು ಕೋಸಂಬರಿ ಮತ್ತಿವ ಶಾಂಡಿಗೆ ಗೋಳ. ಸೊ ಇಲ್ಲಿ ಜಗಲಿ ಮೇಲಿನ ನೈವೇದ್ಯ ಒಂದು ರೆಡಿ ಮಾಡೇವಿ, ಇದು ದೇವಿಗಂತ ಹೇಳಿ ನೈವೇದ್ಯ ಇಲ್ಲಿ ರೆಡಿ ಆಗೈತಿ. ಸೊ ಮಮ್ಮಿ ಬೆಳಗಿಂದ ಕಿಚನ್ನಿಂದ ಹೊರಗಡೆ ಬಂದಿಲ್ಲ, ಟೈಮ್ ಆಗೈತಿ ಈಗ ಪೌಣೆ ಮೂರ. ಸೊ ಮಮ್ಮಿ ಎಫರ್ಟನ್ನು ಹೆಚ್ಚೈತಿ ಇದ್ರಾಗ. ಮಮ್ಮಿ ಮಸ್ತ್ ಕಾಣತೈತದ.
ಎಷ್ಟು ಚಂದ ಕಾಣತೈತದ ಇದ್ರಾಗ.
ಹೌದಾ ನೋಡ್ಲ, ಇಲ್ಲಿ ನೋಡಿ ಇಲ್ಲಿ ಹೆಂಗೆ ಕಾಣಿಸತೈತಿ. ಗಣಪತಿ ಕುಂದ್ರಿ ಬಿಡ್ಬೇಕ ಸೀದಾ. ಏನ್ ಮಾಡ್ಲಿಕತ್ತಾರ ಅವರು?
ಅವರು ಬಾಮಿ.
ಬಾವಿ ಮಾಡತ್ತಾರ. ಲೈಟಿಂಗು ಹಾಕಿರಿ ಮುಗಿಸ್ರಿ. ನಿನ್ ಮ್ಯಾಲೇನು ಹೂವು ಹಾಕವ್ರ ಏನು ಇಲ್ಲಿಗೆ ಇದನ್ನ ಬಿಡವ್ರ?
ಮ್ಯಾಲೆ ಇದು ಫೋಟೋ ಫ್ರೇಮ್ ಹಾಕ್ಬೇಕಂತ ಮಾಡೇವಿ ಒಂದು ಅಲ್ಲ.
ಇದನ್ನ ಹಾಂ ಇದೊಂದಲ್ಲ ಹಾಕಿಬಿಟ್ರೆ ಮುಗಿತೈತೆ, ದಾರಾನು ಕಾಣಿಸಂಗಿಲ್ಲ. ನಡಿ ಫಾಸ್ಟ್ ಫಾಸ್ಟ್ ಮಾಡೋನು ಅವ ಹೇಳೋದ್ರೊಳಗೆ. ಸಂಜೆ ಐದು ಗಂಟೆ ಆಯ್ತು. ಇವ್ರು ಒಂದಾದ್ಮೇಲೆ ಒಂದು ಇನೋವೇಷನ್ ಮಾಡ್ಕೊಂತ ಎಂಥ ಮಸ್ತ್ ದೇವಿ ಆಗೈತಿ, ತಂದು ಮುಂದೊಂದು ದೊಡ್ಡ ಬಾಕ್ಸ್ ಇಟ್ಕೊಂಡು ಕುಂತಾರ ಇಲ್ಲಿ ಇಬ್ರು.
ಹೇಳ್ತೀನಿ. ದೇವಿ ಇದಾಗತೈತಿ.
ಏನೇನು ಮಾಡಕ್ಕೆ ನಿಂತಾರೋ ಗೊತ್ತಿಲ್ಲ.
ತೆಗೀರ್ ಬ್ಯಾಡ.
ಸೊ ನೋಡೋನು ಇಲ್ಲೇ ನಮ್ಮ ಚೋಟು ನೋಡ್ರ ಓಡಾಡ್ಲಿಕತ್ತೈತಿ.
ಅದ ಸಾಡಿ ಕೊಟ್ಟಿದ್ ಮಮ್ಮಿ ಅದ.
ಅದ್ರೊಳಗೆ ಹಾಕಿಡಮ್ಮ, ಅದ್ರೊಳಗೆ ಏನಿಲ್ಲ.
ಒಂದಾದ್ಮೇಲೆ ಒಂದು ಸೀರೆಗಳು ಎತ್ಕೊಂಬರತ್ತಿದ್ದಾಳೆ ಸಂಜೀವಿನಿ.
ಏ ಆರ್ತಿಗೆ ಹಚ್ಕೋಬಾರ್ದು.
ಹಾ.
ಹಾ ಹಾ ಆಶೀರ್ವಾದ ಮಾಡ್ಲ ಚಂದ.
ಏ ಬಾಯ್ಲ Agastya.
ಪೂಜೆ ಮುಗಿದ್ರು ಅಕ್ಕ ಇನ್ನೂ ರೆಡಿ ಆಗಿಲ್ಲ.
ಜಲ್ದಿ ಮಾಡಕ್ಕೆ ಆರತಿ ಮಾಡ್ಕೋದು ವಿಡಿಯೋ ಮಾಡೋದು. ಇವನ್ನೆಲ್ಲ ಹಾಕ್ಲಿಲ್ಲ ಅಂತಂದ್ರೆ ಇನ್ನೂ ಚಂದ ಆಕೈತಿ ನೋಡೋದು. ಸೈಡ್ ಅದಾವಲ್ಲ ಅವನ್ನೆಲ್ಲ ತೆಗೆದು ಬರೀ ದೇವಿ ದಟ್ಟ ಹಾಕಿ.
ಹಾಲು, ಬದಾಮ್ ಮಿಲ್ಕ್.
ಚೇಂಜ್ ಆಗ್ಲಿಲ್ಲ ಅದ, ಅದು ಡಿಲೀಟ್ ಮಾಡ್ಬೇಕ.
ಸಂಜು ಮೇಡಮ್,
ಕೊಡ್, ನಾ ಮಾಡ್ತಾನೆ, ನೀ ಸೆಲೆಕ್ಟ್ ಮಾಡಿ ಕೊಡ್ ಸಾಕು.
ಸಂಜು ಮೇಡಮ್
ನಂಗೆ ಬ್ಯಾಡ್ರಿ.
ಇವರು ಊಟ ಗಿಡ ಮಾಡೋಲ್ಲ ಇವ್ರು, ಊಟ ಇಲ್ಲ ಹಾಲಿಲ್ಲ, ಎದ್ರ ಮೇಲೆ ಬದುಕಿದಾರೆ ಇವರು.
ಕೊಡ್ತಾ ಆಲ್ರೆಡಿ.
ಗಾಳಿ ಮೇಲೆ. ಹವಾ ಹವಾ.
ಹವಾ ಹವಾ.
ಅತ್ತು ನಂದು ಇರ್ತೀನಿ, ಅತ್ತನ್ ಮಾಡ್ಕೋತೀನಿ ಅಂತ ಹೇಳ.
ಅತ್ತು ಮಾಡ್ಕೊತೇನೆ, ಅತ್ತು ನಾನು.
ಅಲ್ಲ, ಸುಂಬ್ಳ ಪಪ್ಪಿ ಇಲ್ಲ, ನೀ ಅತ್ತಿನ ಮಾಡು.
ಅತ್ತಿನ ಮಾಡ್ಕೋತಾನಂತೀವ.
ಹೋಗಂತೇಳು, ನೀವು ಹೋಗಂತೇಳು.
ಇಲ್ಲ, ನೀ ಈಗ ಒಂದು ಸುಂಬ್ಳ ಪಪ್ಪಿ ಕೊಡ. ಅಕ್ಕಿ ಪಪ್ಪಿ ಕೊಡಿಸ್ಕೊಂಡ್ಲ ಅಂತಂದ್ರ ನೋಡು, ಹ್ಞೂ ಅಂದೆ.
ಇಲ್ಲ, ನಾ ಕ್ಲೀನ್ ನಾ ಕ್ಲೀನ್ ಅದೇನಂತ ಹೇಳಿ.
ನೋಡು, ಎಷ್ಟು ಲವ್ ಐತಿ ನೋಡು ನಾ ಅತ್ತಿದ.
ನಾ ಕ್ಲೀನ್ ಅದೇನಂತ ಹೇಳಿ.
ಹಿಂಗೆ ಮಾಡು, ಹಿಂಗೆ ಮಾಡು ಮಾಡಿ.
ಏ ಅಲ್ಲಿ ಊಟನ ಮಾಡಿಬಿಡ್ತೇನೆ.
ಪಪ್ಪಿ ಕೊಡ್ಬೇಕಂತ.
ಏ ಮಮ್ಮಿ, ಟೈಮ್ ಎಷ್ಟಾಗೈತಿ ಈಗ?
ನಾ ಕ್ಲೀನ್ ಅದೇನಂತ ಹೇಳಿ.
ಟೈಮ್ ಈಗ ಎಂಟು ಹದಿನೈದು ಆಗೈತೆ ಮಮ್ಮಿ.
ಕ್ಲೀನ್ ಅದಿ.
ಅದು ಹಾಲು ಬಾದಾಮ್ ಮಿಲ್ಕ್ ಐತಿ ಕುಡಿಯೋ.
ನೆಕ್ಸ್ಟ್ ಟೈಮ್ ರೊಕ್ಕ ಬಂದಾಗ ಅತ್ತಿನ ಕರ್ಕೊಂಡು ಹೋಗೋದು.
ಇಲ್ಲ.
ನೋಡೋಣ ಅತ್ತಿ, ಮತ್ತೆ ಆಮೇಲೆ ನೀನ್ ಮದುವೆ ಆದ್ಮೇಲೆ ಮತ್ತೆ ಅತ್ತಿ ಮಾಡ್ಬೇಕಲ್ಲ.
ಅಗ್ಗು ಅತ್ತಿನ ಮಾಡ್ಕೋತಾನಂತ, ಮದ್ವೆ ಮಾಡ್ಕೋತಾನಂತ ಅತ್ತಿನ.
ಏನು ಬೇಡ ಅಂತ ಹೇಳು.
ಅಗ್ಗು ಮೂರ್ ತೊಲಿ ಬಂಗಾರ ಕೊಡ್ಬೇಕಾ?
ಹಾ, ಇಲ್ಲಿ ನೋಡಿ, ಇಲ್ಲಿ ಮೂರು ತೊಲಿ ಬಂಗಾರ ಹಾಕೋ ಕೂತಾಳ.
ಏನು ಬೇಡ ಅಂತ ಹೇಳು. ಇಲ್ಲ ಅಂತ ಹೇಳು. ಇಲ್ಲ ಅಂತ ಹೇಳೋದು.
ಮೂರ್ ತೊಲಿ ಬಂಗಾರ ಹಾಕೊಂಡ್ ಕೂತಾಳ.
ನಾ ಚಂದ ನೋಡ್ಕೋತೇನೆ ಅತ್ತುಗಂತ ಹೇಳು.
ಒಬ್ಬೊಬ್ಬ ನೀನೇ ಎತ್ಕೊಂಡು ಅಡ್ಡಾಡ್ಬೇಕು.
ನಾ ಚಂದ ನೋಡ್ಕೋತೇನೆ ಅತ್ತುಗಂತ ಹೇಳು.
ಹೋಗಿ.
ಬಡ್ದ ಕಳ್ಸಾರ ನಿನ್ನ.
ಇಲ್ಲ.
ಹ್ಮ್.